ಫರ್ಟಿಲಿಟಿ ಸ್ಪೆಷಲಿಸ್ಟ್ ಅಥವಾ I V F doctor ಹತ್ರ ಹೋದ್ರೆ ಬರೀ I V F ಟ್ರೀಟ್ಮೆಂಟೇ ಮಾಡ್ತಾರ? ನಿಮ್ಮೆಲ್ಲರಿಗೂ ಡೌಟ್ ಇದೆ ಅಲ್ಲ, ಬನ್ನಿ ಕ್ಲಿಯರ್ ಮಾಡ್ತೀನಿ. ಸೊ I V F doctor ಅಂದ್ರೆ ಅವರು M S O B G ಅಂದ್ರೆ ಆಬ್ಸ್ಟೆಟಿಕ್ಸ್ ಅಂಡ್ ಗೈನಕಾಲಜಿ ಟ್ರೀಟ್ಮೆಂಟ್ ಮಾಡ್ಕೊಂಡು ಅದಾದ್ಮೇಲೆ one or two years infertility ಅಂದ್ರೆ ಯಾರಿಗೆ ಮಕ್ಕಳಾಗಿರಲ್ಲ ಅಂತವ್ರಿಗೆ ಟ್ರೀಟ್ಮೆಂಟ್ ಮಾಡೋದಕ್ಕೆ ಸೂಪರ್ ಸ್ಪೆಷಲೈಸೇಷನ್ ಮಾಡಿರ್ತಾರೆ. ಅವರು ನಾರ್ಮಲ್ ಆಬ್ಸ್ಟೆಟಿಕ್ಸ್ ಅಂಡ್ ಗೈನಕಾಲಜಿನಲ್ಲಿ ಏನೇನು ತೊಂದರೆಗಳಿರುತ್ತೆ, Pregnancy ರಿಲೇಟೆಡ್ ತೊಂದರೆಗಳಿರುತ್ತಲ್ಲ, ಮುಟ್ಟು ತೊಂದರೆಗಳು, ಫೈಬ್ರಾಯ್ಡ್ಸ್, ಗರ್ಭಕೋಶದಲ್ಲಿ ಏನಾದರೂ ತೊಂದರೆಗಳಿದ್ರೆ ಅದನ್ನೆಲ್ಲ ಟ್ರೀಟ್ ಮಾಡ್ತಾರೆ. ಅದಲ್ಲದೆ ಮಕ್ಕಳಾಗದೆ ದಂಪತಿಗಳನ್ನ ಟ್ರೀಟ್ ಮಾಡೋದು ಅದೊಂದು ಸೂಪರ್ ಸ್ಪೆಷಲೈಸೇಷನ್ ಇರುತ್ತೆ. ಸೊ ಎಷ್ಟೊಂದ್ ಜನ ಹೇಳ್ತಾರೆ ಫರ್ಟಿಲಿಟಿ ಸ್ಪೆಷಲಿಸ್ಟ್ ನಾರ್ಮಲ್ ಡೆಲಿವರಿ ಮಾಡಲ್ಲ ಅಂತ. ಇದು ಸುಳ್ಳು. ಎಸ್, ನಾವು ಆಬ್ಸ್ಟೆಟಿಷಿಯನ್ಸೇ, ನಾವು ನಾರ್ಮಲ್ ಡೆಲಿವರಿ ಮಾಡ್ತೀವಿ. ಪ್ಲಸ್ ಫರ್ಟಿಲಿಟಿ ಸ್ಪೆಷಲಿಸ್ಟ್ ಹತ್ರ ಹೋಗ್ಬಿಟ್ರೆ ನ್ಯಾಚುರಲ್ ಆಗಿ ಟ್ರೈ ಮಾಡೋದಕ್ಕೆ ಬಿಡಲ್ಲ, ಬರೀ I V F treatment ಕೊಡ್ತಾರೆ ಅಂತ ಎಲ್ಲಾರು ಅನ್ಕೋತಾರೆ. ಇಲ್ಲ. ಸೊ ನೀವು ನಮ್ಮ ಹತ್ರ ಬಂದಾಗ ನಿಮ್ಗೆ ಏನ್ ತೊಂದರೆ ಇದೆ ಅಂತ ಫಸ್ಟ್ ನಾವು ಚೆಕ್ ಮಾಡ್ತೀವಿ. ಸಪೋಸ್ ಎಲ್ಲ ನಾರ್ಮಲ್ ಆಗಿತ್ತು ಅಂದ್ರೆ ಡೆಫಿನೆಟ್ ಆಗಿ ನಾವೇ ನಿಮ್ಗೆ ನ್ಯಾಚುರಲ್ ಆಗಿ ಟ್ರೈ ಮಾಡಿ ಅಂತ ಎನ್ಕರೇಜ್ ಮಾಡ್ತೀವಿ. ಸೊ ಬಂದಿದ್ದ ಪೇಷಂಟ್ಗೆಲ್ಲ I V F requirement ಇರಲ್ಲ. ಸೊ ಅದರಿಂದ ಫರ್ಟಿಲಿಟಿ ಸೆಂಟರ್ಗೆ ನೀವು ಭೇಟಿ ಮಾಡೋದಕ್ಕೆ ಭಯ ಪಡಬೇಡಿ. ಫರ್ಟಿಲಿಟಿ ಸೆಂಟರ್ಗೆ ಬಂದ ತಕ್ಷಣ, I V F ಸೆಂಟರ್ಗೆ ಬಂದ ತಕ್ಷಣ I V F treatment ಅಲ್ಲ. ಫಸ್ಟ್ ನಾವು ಬೇಸಿಕ್ ಟ್ರೀಟ್ಮೆಂಟ್ಸ್ ಇಂದಾನೆ ನೀವು ನ್ಯಾಚುರಲ್ ಆಗಿ ಟ್ರೈ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀವಿ. ಅದ್ರಲ್ಲಿ ಸಕ್ಸಸ್ ಆಗ್ಲಿಲ್ಲ ಅಂದ್ರೆ I U I treatment ಮಾಡ್ತೀವಿ. ಸೊ ಅದಾಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ I V F treatment ಮಾಡ್ತೀವಿ. ಸೊ ದಯವಿಟ್ಟು ಸಂಕೋಚ ಪಡದೆ, ಭಯ ಇಲ್ಲದೆ ನೀವೇನಾದ್ರೂ Pregnancy ಪ್ಲಾನ್ ಮಾಡ್ತಾ ಇದ್ರೆ ಬಂದು I V F ಸೆಂಟರ್ಗೆ ಬಂದು ಫರ್ಟಿಲಿಟಿ ಸ್ಪೆಷಲಿಸ್ಟ್ನ ಕನ್ಸಲ್ಟ್ ಮಾಡಿ. ಸೊ ಅಲ್ಲಿ ಇಲ್ಲಿ ಎಲ್ಲ ತೋರಿಸ್ಕೊಂಡು ನಿಮ್ಮ ಟೈಮ್ನ ವೇಸ್ಟ್ ಮಾಡ್ಕೋಬೇಡಿ. ಸೊ ಈ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆದಲ್ಲಿ ನನ್ನ ಪೇಜ್ನ ಫಾಲೋ ಮಾಡಿ, ಪ್ಲಸ್ ಸಬ್ಸ್ಕ್ರೈಬ್ ಮಾಡಿ. Thank you.